Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೌರಿ ಶಂಕರ ಜೊತೆ ಆಡಿರೋ ಮಾತುಗಳೆಲ್ಲ ನೆನ್ಸ್ಕೊಂಡು ದೇವ್ರ ಮುಂದೆ ಕಣ್ಣೀರಾಗ್ತಾ ಇರ್ತಾಳೆ. ನೀನು ನಿಜವಾಗ್ಲೂ ದೇವ್ರ? ನೀನೇನಾದ್ರೂ ನಿಜವಾಗ್ಲೂ ದೇವ್ರೇ ಆಗಿದ್ದಿದ್ರೆ ಈಗೆಲ್ಲ ಹಾಕೋಕೆ ನೀನು ಬಿಡ್ತಾ ಇದ್ಯಾ? ನಮ್ ಜೋಡಿ ನೋಡಿ ನಿನ್ಗೂ ಅಸೂಯೆ ಬಂದೆ ಈ ತರ ಮಾಡ್ದೆ ಅಲ್ವಾ? ಯಾಕೆ ಈ ತರ ಮಾಡ್ದೆ ನಂಗೆ? ನಮ್ ಮೇಲೆ ಯಾಕ್ ನಿಂಗೆ ಇಷ್ಟೊಂದ್ ದ್ವೇಷ? ಅಲ್ಲ, ನಾವ್ ಯಾರಿಗೇನ್ ಅನ್ಯಾಯ ಮಾಡಿದ್ವಿ ಅಂತ, ಯಾರಿಗೇನ್ ಮೋಸ ಮಾಡಿದೀವಿ? ಪಾಪ ಜೋಗಿ ಅವರು ಯಾರೇ ಕಷ್ಟ ಅಂತ ಅವ್ರ ಮುಂದೆ ಬಂದ್ ನಿಂತ್ಕೊಂಡ್ರು ಅವ್ರ ಕಷ್ಟನ ತನ್ ಕಷ್ಟ ಅಂತ ಅನ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ರು. ಅದಕ್ಕೆ ನೀನ್ ಕೊಡೋ ಉಡುಗೊರೆ ಇದೇನಾ? ಇದ್ ನಿಂಗೆ ನ್ಯಾಯ ಅಂತ ಅನ್ನಿಸ್ತಾ ಇದ್ಯಾ? ಇದ್ ನಿಂಗೆ ನ್ಯಾಯ ಅಂತ ಅನ್ಸಿದ್ರು ಅನ್ಸ್ಬೋದು ಬಿಡು. ಯಾಕೆ ಹೇಳು, ನಿಂಗ್ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅನ್ನೋದ್ರ ಮಧ್ಯೆ ವ್ಯತ್ಯಾಸನೇ ಗೊತ್ತಿಲ್ವಲ್ಲ. ನೀನ್ ಎಂತ ದೇವ್ರು ಅಂದ್ರೆ ಒಳ್ಳೆ ಮನ್ಸಿರೋರ್ ಮೇಲೆನೆ ನೀನು ಪ್ರಹಾರ ಮಾಡೋದು. ಯಾಕಂದ್ರೆ ನಿನ್ಗೂ ಕೆಟ್ಟವ್ರ ಕಂಡ್ರೆ ಭಯ ಅನ್ಸುತ್ತೆ. ಇಷ್ಟಾದ್ರೂ ನೀನ್ ದೇವ್ರು, ಎಲ್ರು ನಿಂಗೆ ಪೂಜೆ ಮಾಡ್ಬೇಕು. ತುಂಬಾನೇ ಚೆನ್ನಾಗಿದೆ ಲಾಜಿಕ್. ಒಂದು ವೇಳೆ ನಿಂಗೆ ಕಷ್ಟ ಕೊಡಕ್ಕೆ ಅಷ್ಟು ಆಸೆ ಇದ್ದಿದ್ರೆ ನನ್ಗಿನ್ನು ಜಾಸ್ತಿ ನೋವು ಕೊಟ್ಟು ನನ್ ಗಂಡನ್ ಪಕ್ಕನೆ ಮಲ್ಗಿಸ್ಬೋದಿತ್ತು. ಇಲ್ಲ ಅಂದಿದ್ರೆ ಇಬ್ರು ಒಂದೇ ಸಲ ನಿನ್ ಹತ್ರ ಕರ್ಕೊಂಡ್ ಬಿಡ್ಬೋದಿತ್ತು. ಅವ್ರನ್ನ ಅಲ್ಲಿ ಆ ಸ್ಥಿತಿನಲ್ಲಿ ಮಲ್ಗಿಸಿ ನನ್ನನ್ ಯಾಕೆ ಈ ತರ ಕೊರ್ಗೋ ತರ ಮಾಡ್ತಾ ಇದೀಯಾ? ಅವತ್ತು ನೀನೇ ರಕ್ಷೆ ಕೊಟ್ಟು ಅವ್ರನ್ನ ಕಾಪಾಡೋ ತರ ಮಾಡಿ ಇವತ್ತದನ್ನ ನೀನೇ ಕಿತ್ಕೊಂಡ್ಬಿಟ್ಟೆ. ಈಗ ನೋಡಿದ್ರೆ ನನ್ನಿಂದನೇ ಅವ್ರನ್ನ ಕಿತ್ಕೊಳಕ್ ನೋಡ್ತಾ ಇದೀಯಾ? ಇಲ್ಲ, ನಾನ್ ಅದಕ್ಕೆ ಅವಕಾಶ ಕೊಡಲ್ಲ. ನನ್ ಗಂಡನ್ನ ನಾನೇ ಉಳಿಸ್ಕೊಂತೀನಿ. ಈ ನನ್ ಮಾಂಗಲ್ಯನ ನಾನೇ ಕಾಪಾಡ್ಕೊಂತೀನಿ. ನಾನ್ ಇಷ್ಟೆಲ್ಲ ಮಾತಾಡ್ತಾ ಇದ್ರು ನೀನ್ ಯಾಕ್ ಮೌನವಾಗಿದೀಯಾ? ಈ ಜಗತ್ತನ್ನೇ ಕಾಪಾಡೋ ನಿನ್ಗೆ ನಿನ್ ಕಂದನ್ ಕೂಗು ಕೇಳಿಸ್ತಾ ಇಲ್ವಾ? ಅಥವಾ ಕೇಳಿಸಿದ್ರು ಇವಳು ಏನ್ ಮಾಡ್ತಾಳ್ ನೋಡೋಣ ಅಂತ ಕೇಳಿಸ್ಕೊಳ್ದೆ ಇರೋ ತರ ನಾಟಕ ಮಾಡ್ತಾ ಇದೀಯಾ? ಮಾಡು ಮಾಡು, ನಿನ್ನ ಆಶೀರ್ವಾದ ನನ್ ಮೇಲೆ ಇರೋವರ್ಗೂ ಯಾವ ಪರೀಕ್ಷೆನೂ ನನ್ಗೆ ಲೆಕ್ಕಕ್ಕೆ ಇಲ್ಲ. ಎಲ್ಲಾನು ಜಯಿಸಿ ನಿನ್ ಮಗಳು ಅನ್ನೋದನ್ನ ನಾನ್ ಪ್ರೂವ್ ಮಾಡ್ತೀನಿ. ನನ್ ಗಂಡನ್ನ ನಾನೇ ಉಳಿಸ್ಕೊಂತೀನಿ ಅಂತ ಗೌರಿ ದೇವ್ರ ಮುಂದೆ ಶಪಥ ಮಾಡಿ ನಿಂತಿರ್ತಾಳೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಶಿವರಾತ್ರಪ್ಪ ನೋಡ್ತಾ ಇರ್ತಾನೆ. ಗೌರಿ ಅಲ್ಲಿಂದ ಹೋಗಕ್ಕೆ ಅಂತ ಮೂವ್ ಆಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಯಾರೋ ಅಲ್ಲಿ ಕೈ ಹಿಡ್ಕೊಂತಾರೆ. ಯಾರು ಅಂತ ಹಿಂದೆ ತಿರುಗಿ ನೋಡಿದ್ರೆ ಒಬ್ರು ಜ್ಯೋತಿಸಿ ನಿಂತಿರ್ತಾರೆ. ದೇವ್ರೇ ನಿನ್ ಜೊತೆ ಇರುವಾಗ ನೀನು ಇಷ್ಟೊಂದು ಹತಾಶ್ಲಾಗುವ ಅವಶ್ಯಕತೆನೇ ಇಲ್ಲ. ನಿನ್ನ ಮಾಂಗಲ್ಯ ಭಾಗ್ಯ ತುಂಬಾನೇ ಗಟ್ಟಿಯಾಗಿದೆ ಮಗಳೇ. ಆ ಅರಿಶಿನ ಕುಂಕುಮ ಅನ್ನೋದು ಚರ್ಮದ ಮೇಲೆ ಮಾತ್ರ ಅಂಟೋದಲ್ಲ, ಜನ್ಮ ಕಂಟಿದ್ದು ಮಗಳೇ. ಈಗ ಈ ಮಗುನ ರಕ್ಷಿಸಲು ದೇವರ ರೂಪದಲ್ಲಿ ಒಬ್ಬ ತಾಯಿ ಬಂದೇ ಬರ್ತಾಳೆ. ನೀನು ಧೈರ್ಯ ತಗೋ, ಅವಳ ಕಂದನನ್ನ ಅವಳೇ ಕಾಪಾಡಿಯೇ ಕಾಪಾಡ್ತಾಳೆ ಅಂತ ಜ್ಯೋತಿಷಿ ಹೇಳ್ತಾರೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.